ಪ್ಯೂರ್ ಕಾಟನ್ ಬೇಸ್ ಮೇಲೆ ಓನ್ಲಿ ಫಾರ್ ನೂರ ಹತ್ತು ರೂಪಾಯಿಂದ ನಮ್ಮ ಹತ್ರ ಕಾಟನ್ ಬೇಸ್ ಮೇಲೆ ಸ್ಟಾರ್ಟಿಂಗ್ ಆಗುತ್ತೆ. ಅದನ್ನು ಆ ಥರ ಪ್ರೀಮಿಯಂ ಪ್ಯಾಕಿಂಗಲ್ಲಿ ನಿಮಗೆ ವೆಸ್ಟರ್ನ್ ಟಾಪ್ ಪರ್ಚೇಸಿಂಗ್ಗೆ ಇದ್ದಾವೆ, ಅವೈಲೇಬಲ್ ಇದ್ದಾವೆ. ಅಜೀತ್ ಝೋನಲ್ಲಿ ನೀವು ಬರ್ತಾ ಇದ್ದೀರಾ, ಅಜೀತ್ ಝೋನಲ್ಲಿ ಒಂದು ಕಾನ್ಸೆಪ್ಟ್ ಇದ್ದಾವೆ, ನೀವು ಆರಾಮಾಗಿ ಬಂದು ನೋಡಿಬಿಟ್ಟು ನೀವು ಪರ್ಚೇಸ್ ಮಾಡ್ಬೋದು. ಯಾಕೆ ಅಜೀತ್ ಝೋನ್ದು ಅರವತ್ತೈದು ರೂಪಾಯಿದು ಡಮ್ಮಿ ನೀವು ನೋಡಿ, ಒಂದು ಎಲ್ದು ಡಮ್ಮಿ ಬರುತ್ತೆ, X L, double X L, four way ಆರ್ಟಿಕಲ್ಗಳು, four way Lycra ಕಾನ್ಸೆಪ್ಟಲ್ಲಿ ನಿಮಗೆ ಅಜೀತ್ ಝೋನ್ ಅರವತ್ತೈದು ರೂಪಾಯಿಯಿಂದ ಸಪ್ಲೈ ಮಾಡ್ತಾರೆ. ನಮಸ್ಕಾರ ನಮಗೆ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friends Siddharth, Ajit Zone private limited ಇದೆ. ಅಜೀತ್ ಝೋನ್ ಏನೇನು ಪ್ರಾಡಕ್ಟಲ್ಲಿ ಡೀಲ್ ಮಾಡ್ತಾರೆ ಗೊತ್ತಾ? ಜನ ಹೇಳ್ತಾರೆ ಸರ್ ವುಮನ್ಸ್ದು ಹನ್ನೆರಡು ಪ್ರಾಡಕ್ಟ್ ಇದ್ದಾವೆ, ಬಟ್ ಹನ್ನೆರಡು ಪ್ರಾಡಕ್ಟಲ್ಲಿ ನಾ ಪರ್ಟಿಕ್ಯುಲರ್ಲಿ ಏನು ಐಟಮ್ಗಳು ಕರ್ನಾಟಕ ಅಲ್ಲಿ ಹೋಗ್ತಾ ಇದ್ದಾವೆ. ನಿಮಗೆ ಸೌತ್ ಕಾನ್ಸೆಪ್ಟಲ್ಲಿ ಆ ಥರ ಡಿಸೈನರ್ ಪ್ಯಾಟರ್ನಲ್ಲಿ ಇವಾಗ sareesಗಳು ಮುಂಚೆ ಎಲ್ಲ ಸಿಲ್ಕ್ ಬೇಸಿಸ್ ಮೇಲೆ ಡಿಮಾಂಡ್ ಇತ್ತು, ಬಟ್ ಆ ಟೈಮ್ ಕಾನ್ಸೆಪ್ಟ್ ಚೇಂಜ್ ಆಗಿದೆ, ಡಿಸೈನ್ಸ್ಗಳು ಚೇಂಜ್ ಆಗಿದೆ. ಆ ಥರ ಡಿಸೈನ್ಸ್ ನಿಮಗೆ ಪರ್ಚೇಸಿಂಗ್ ಇದಾವೆ. ಓನ್ಲಿ ಫಾರ್ ನೂರು ರೂಪಾಯಿಂದ ನಮ್ಮ ಹತ್ರ sareesಗಳು ಸ್ಟಾರ್ಟಿಂಗ್ ಆಗುತ್ತೆ. ಮತ್ತು ಬುಟೀಕ್ ಟೇಸ್ಟ್ದು ಹೆವಿ ಡಿಮಾಂಡಿಂದ ನಡೀತಾ ಇದೆ ಕಾನ್ಸೆಪ್ಟ್. ಬುಟೀಕ್ ಟೇಸ್ಟಲ್ಲಿ ಯಾರಿಗೆ ಆ ಥರ party wear Anarkali pure mul cotton base ಮೇಲೆ ಅದು ಎಲ್ಲ ಪರ್ಚೇಸಿಂಗ್ ಇದ್ದಾವೆ. ಎಲ್ಲಿ ಬರಬೇಕು? ಒಂದೇ ಅಂಗಡಿ ಇರೋದು ಸೂರತಲ್ಲಿ ಅಜೀತ್ ಝೋನ್. ಮತ್ತು ಆ ಥರ ಡಿಸೈನರ್ ಮತ್ತು ಜರ್ಕನ್ ನ್ಯೂ ನ್ಯೂ ಫ್ಯಾಬ್ರಿಕ್ ಮೇಲೆ ಐಟಮ್ಗಳು ಮತ್ತು ಆ ಥರ ಪ್ರೀಮಿಯಂ ಕಾನ್ಸೆಪ್ಟಲ್ಲಿ ಸೂಟ್ಸ್ಗಳನ್ನೇ ಅವೈಲೇಬಲ್ ಇದ್ದಾವೆ. ಕಾನ್ಸೆಪ್ಟ್ ನೋಡ್ತಾ ಇದ್ದೀರಾ, ಪ್ಯಾಟರ್ನ್ ನೋಡ್ತಾ ಇದ್ದೀರಾ, ಡಿಸೈನ್ಸ್ಗಳು ನೋಡ್ತಾ ಇದ್ದೀರಾ, ನಿಮಗೆ ಯುನಿಕ್ಕಿಂದ ಯುನಿಕ್ ಕಾನ್ಸೆಪ್ಟ್ಗಳು ಪರ್ಚೇಸಿಂಗ್ ಇದ್ದಾವೆ, ಯಾರಿಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಬಟ್ ಕಾನ್ಸೆಪ್ಟ್ ನೀವು ನೋಡಿ, ಡಿಸೈನ್ಸ್ಗಳು ನೋಡಿ, ಮೈಂಡ್ ಸೆಟಪ್ ಮಾಡಿ ಮತ್ತು ಅಜೀತ್ ಝೋನ್ಗೆ ಬನ್ನಿ. ಯಾಕೆ ಅಜೀತ್ ಝೋನಲ್ಲಿ ಆನ್ಲೈನ್ ಮತ್ತು ಆಫ್ಲೈನ್ ಎರಡೂ ಫೆಸಿಲಿಟಿ ಅವೈಲೇಬಲ್ ಇದ್ದಾವೆ. ಅಜೀತ್ ಝೋನಲ್ಲಿ ಲುಕಿಂಗ್ ಟಚಿಂಗು ಫ್ರೀ ಇದ್ದಾವೆ. ನೀವು ಸಾಡಿ ಕೌಂಟರ್ ಮೇಲೆ ಹೋಗ್ತೀರಾ ಅಂದರೆ ಪ್ಯೂರ್ ಕಾಟನ್ ಬೇಸ್ ಮೇಲೆ ಓನ್ಲಿ ಫಾರ್ ನೂರ ಹತ್ತು ರೂಪಾಯಿಂದ ನಮ್ಮ ಹತ್ರ ಕಾಟನ್ ಬೇಸ್ ಮೇಲೆ ಸ್ಟಾರ್ಟಿಂಗ್ ಆಗುತ್ತೆ. ಅದನ್ನು ಆ ಥರ ಪ್ರೀಮಿಯಂ ಪ್ಯಾಕಿಂಗಲ್ಲಿ ನಿಮಗೆ ಯಾರಿಗೆ sareesಗಳು ಪರ್ಚೇ ಪರ್ಚೇಸಿಂಗ್ ಇದ್ದಾವೆ. ನಿಮಗೆ ಕಾಟನ್ ಬೇಸ್ ಮೇಲೆ ಅದೇ ಆರ್ಟಿಕಲ್ಗಳು ಮಾರ್ಕೆಟಲ್ಲಿ ನೀವು ಇನ್ನೂರೈವತ್ತು ಮುನ್ನೂರು ರೂಪಾಯಿದು ಪರ್ಚೇಸ್ ಮಾಡಿಬಿಟ್ಟು ಹೋಗ್ತೀರಾ. ಅಜೀತ್ ಝೋನಿಂದ ನೂರ ಹತ್ತು ರೂಪಾಯಿಂದ ಆ ಥರ sareesದು ಕಾನ್ಸೆಪ್ಟ್ ಸ್ಟಾರ್ಟ್ ಆಗುತ್ತೆ. ಮತ್ತು ಡಿಸೈನ್ಸ್ಗಳು ನೋಡ್ತಾ ಇದ್ದೀರಾ, ಪರ್ಟಿಕ್ಯುಲರಿ ಡಿಸೈನ್ಸ್ ಅದು ಎಲ್ಲ ಅದು ಬರೀ ಸ್ಯಾಂಪ್ಲಿಂಗ್ದು ಆರ್ಟಿಕಲ್ ಇದ್ದಾವೆ. ಅದರದ್ದು ರಿಯಲ್ ಸ್ಟಾಕ್ ನೋಡ್ತೀರಾ ಅಂದರೆ ಗೋಡೌನ್ ಸೆಕ್ಷನ್ನಲ್ಲಿ ಬರಬೇಕು. ಲಾ ನೆಕ್ಸ್ಟ್ ವೀಡಿಯೋ ನಾನು ಗೋಡೌನ್ ಸೆಕ್ಷನ್ದು ನಿಮಗೋಸ್ಕರ ತೊಗೊಂಡು ಬರ್ತೀನಿ. ಆರ್ಟಿಕಲ್ಗಳು ನೋಡಿ, ಡಿಸೈನ್ಸ್ಗಳು ನೋಡಿ, ನಿಮಗೆ ವೆಸ್ಟರ್ನ್ ಟಾಪ್ ಪರ್ಚೇಸಿಂಗ್ಗೆ ಇದ್ದಾವೆ, ಅವೈಲೇಬಲ್ ಇದ್ದಾವೆ. ನಿಮಗೆ ಜೀನ್ಸಸ್ ಬೇಕಾಗಿದೆ, ವೆಸ್ಟರ್ನ್ ಟಾಪ್ ನಮ್ಮ ಹತ್ರ ಓನ್ಲಿ ಫೋರ್ ಫಿಫ್ಟಿ ಫೈವ್ ರುಪೀಸಿಂದ ನಮ್ಮ ಹತ್ರ ವೆಸ್ಟರ್ನ್ ಟಾಪ್ ಸ್ಟಾರ್ಟ್ ಆಗುತ್ತೆ. ಮತ್ತು ಒನ್ ಡಬಲ್ ನೈನಿಂದ ನಿಮಗೆ ಡ್ಯಾನಿಯಮ್ ಕಾನ್ಸೆಪ್ಟಲ್ಲಿ ಜೀನ್ಸಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಲಾಸ್ಟ್ ಒನ್ ಕೌಂಟರ್ ಕಾನ್ಸೆಪ್ಟಲ್ಲಿ ರೆಗ್ಯುಲರ್ ಹೇಳ್ತೀನಿ, ಐವತ್ತು ರೂಪಾಯಿ ಲೆಗ್ಗಿನ್ಸ್ ಅಂದರೆ ಐವತ್ತು ರೂಪಾಯಲ್ಲಿನ ಕೊಡ್ತಾ ಇದ್ದೀನಿ ನಾನು. ನಾನು ಹೇಳಲ್ಲ, ನಮ್ಮ ಟ್ಯಾಕ್ಸ್ ಸಿಸ್ಟಮ್ ಹೇಳ್ತಾರೆ. ಅಜೀತ್ ಝೋನಲ್ಲಿ ನೀವು ಬರ್ತಾ ಇದ್ದೀರಾ, ಅಜೀತ್ ಝೋನಲ್ಲಿ ಒಂದು ಕಾನ್ಸೆಪ್ಟ್ ಇದ್ದಾವೆ, ನೀವು ಆರಾಮಾಗಿ ಬಂದು ನೋಡಿಬಿಟ್ಟು ನೀವು ಪರ್ಚೇಸ್ ಮಾಡ್ಬೋದು. ಯಾಕೆ ನಾನು ಪ್ರೈಸ್, ರೇಟ್, ಟ್ಯಾಕ್ಸ್ ಸಿಸ್ಟಮ್ ಎಲ್ಲ ಬರೆದಿರ್ತೀನಿ. ನೀವು ಬನ್ನಿ, ನಿಮಗೆ ಯಾವ ಪ್ರಾಡಕ್ಟ್ ಪರ್ಚೇಸಿಂಗ್ಗೆ ಇದ್ದಾವೆ ನೀವು ಬನ್ನಿ ನೋಡಿ ಪರ್ಚೇಸಿಂಗ್ ಮಾಡಿ. ನಿಮಗೆ ಕಲರ್ ಚಾರ್ಟ್ ಬೇಕಾಗಿದೆ ಪರ್ಟಿಕ್ಯುಲರ್ ಡಿಸೈನ್ ಮೇಲೆ ಕಲರ್ ಚಾರ್ಟ್ ಕೂಡ ನಾನು ಮೆನ್ಷನ್ ಇಟ್ಟಿದ್ದೀನಿ. ಡಿಸೈನ್ ಕಾನ್ಸೆಪ್ಟ್ ಪ್ಯಾಟರ್ನ್ ಏನೇನು ಡಿಸೈನ್ಸ್ಗಳು ನಿಮಗೆ ಪರ್ಚೇಸಿಂಗ್ ಇದ್ದಾವೆ ಎಲ್ಲ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಿಮಗೆ ಅಲ್ಲಿ ಸಿಗ್ಬಿಡುತ್ತೆ. ನಿಮಗೆ ಲೆಗಿನ್ಸ್, ಜೆಗಿನ್ಸ್ ಮತ್ತು ಡಿಸೈನರ್ ಕಾನ್ಸೆಪ್ಟಲ್ಲಿ ಬಾಟಮ್ ವೇರ್ಸಲ್ಲಿ ಫೋರ್ ಫಿಫ್ಟಿ ಪ್ಲಸ್ ಡಿಸೈನ್ಸ್ಗಳು ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ. ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಬಟ್ ಲೆಗಿನ್ಸಲ್ಲಿ ನಾನು ಹೇಳ್ತೀನಿ, ಕಾಟನ್ ಬೇಸ್ ಮೇಲೆ ಅರವತ್ತೈದು ರೂಪಾಯಿ. ಅರವತ್ತೈದು ರೂಪಾಯಲ್ಲಿ ಏನು ಕ್ವಾಲಿಟಿ ಬರುತ್ತೆ? ಜನ ಹೇಳ್ತಾರೆ ಸರ್ ಅರವತ್ತೈದು ರೂಪಾಯಲ್ಲಿ ಕ್ವಾಲಿಟಿ ಬರುತ್ತೆ. ಅಜೀತ್ ಝೋನ್ದು ಅರವತ್ತೈದು ರೂಪಾಯಿದು ಡಮ್ಮಿ ನೀವು ನೋಡಿ, ಒಂದು ಎಲ್ದು ಡಮ್ಮಿ ಬರುತ್ತೆ, X L, double X L, four way ಆರ್ಟಿಕಲ್ಗಳು, four way Lycra ಕಾನ್ಸೆಪ್ಟಲ್ಲಿ ನಿಮಗೆ ಅಜಿತ್ ಝೋನ್ ಅರವತ್ತೈದು ರೂಪಾಯಿಯಿಂದ ಸಪ್ಲೈ ಮಾಡ್ತಾರೆ. ಆ ಥರ ಪೀಸಸ್, ಆ ಥರ ಕಾನ್ಸೆಪ್ಟ್ ಯಾರಿಗೆ ಡಿಮ್ಯಾಂಡಲ್ಲಿ ಇದ್ದಾವೆ. ಲೆಗಿನ್ಸ್ ಜೆಗಿನ್ಸ್ ಅಂದರೆ fifty concept, four fifty plus designs ಹೇಳಿದ್ರೆ ನೀವು ನೋಡ್ಬೋದು. Four fifty plus designs summer ಸೀಸನಲ್ಲಿ ಪ್ಯೂರ್ ಕಾಟನ್ ಬೇಸ್ ಮೇಲೆ ಖಾದಿ ಕಾನ್ಸೆಪ್ಟಲ್ಲಿ ಪ್ಲಾಜೋ ಕೂಡ ಅವೈಲೇಬಲ್ ಇದ್ದಾವೆ. ಆ ಥರ ಲಖ್ನವಿ ಚಿಕನ್ ಕಾರಿ ಕಾನ್ಸೆಪ್ಟಲ್ಲಿ ಪ್ಲಾಜೋ ಯಾರಿಗೆ ಬೇಕಾಗಿದೆ ಅದನ್ನು ಕೂಡ ಅಜಿತ್ ಝೋನಲ್ಲಿ ಅವೈಲೇಬಲ್ ಸಿಗುತ್ತೆ. ಒಂದು ಲೆಗಿನ್ಸ್ Ajit Zone ಕಂಫರ್ಟ್ ಹೆಸರು ಮೇಲೆ ಆ ಥರ ಪೀಸಸ್ದು bundle to bundle heavy demand ಇದೆ. ಹನ್ನೆರಡು ಕಲರ್ ಚಾರ್ಟ್, ಹದಿನೈದು ಕಲರ್ ಚಾರ್ಟಲ್ಲಿ ಹೋಗ್ತಾ ಇದೆ. ಆ ಥರ ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ, ಎಲ್ಲಿ ಬರಬೇಕಾ ಗೊತ್ತಾ ನಿಮಗೆ? ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆನ್ಲೈನ್ ಕೂಡ ಪರ್ಚೇಸ್ ಮಾಡ್ಬೋದು, ನೀವು ಆಫ್ಲೈನ್ ಕೂಡ ಬಂದು ಪರ್ಚೇಸ್ ಮಾಡ್ಬೋದು. ಆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲ್ಲಿ ನಿಮಗೆ ಏನು ನೋಡಬೇಕಾಗಿದೆ ನೀವು ಕಮೆಂಟಾಗಿ ಹೇಳಿ. ನಮಸ್ಕಾರ.